Hello everyone, welcome back to my channel. Grammar ಇಲ್ಲದೇ ನಿಜವಾಗ್ಲೂ ಇಂಗ್ಲೀಷ್ ಕಲಿಬೋದಾ? ಎಲ್ರಿಗೂ ಇದೊಂದು ಸಮಸ್ಯೆ, ಎಲ್ರಿಗೂ ಒಂದು ಗೊಂದಲ. ಏನಿದು ಗ್ರಾಮರ್ ಕಲಿತೆ ಕಲಿಬೇಕಾ? ಗ್ರಾಮರ್ ತುಂಬ ಕಷ್ಟ ಇದೆ, ಗ್ರಾಮರ್ ಕಲಿಯೋದು ಬೇಡ, ನಾವು ಡೈರೆಕ್ಟಾಗಿ ಇಂಗ್ಲೀಷ್ ಮಾತಾಡೋದನ್ನು ಕಲಿ ಕಲಿಬೋದಾ? ಈ ಒಂದು ಸಮಸ್ಯೆ ಅಥವಾ ಈ ಒಂದು ಪ್ರಶ್ನೆ ಎಲ್ಲರಿಗೂ ಇದ್ದೇ ಇದೆ. ಗ್ರಾಮರ್ ಇಲ್ಲದೇ ಇಂಗ್ಲೀಷ್ ಕಲಿಬಹುದು, ಆದರೆ ನೀವು ಅದಕ್ಕೆ ಸರಿಯಾದ ಪ್ರಯತ್ನ ಮತ್ತು ಕನ್ಸಿಸ್ಟೆನ್ಸಿ, ಆಮೇಲೆ ಸ್ವಲ್ಪ ಹಾರ್ಡ್ ವರ್ಕಿಂಗ್ ಇರಲೇಬೇಕು. ಓಕೆ, ಸೊ ಗ್ರಾಮರ್ ಇಲ್ಲದೇ ನಾವು ಇಂಗ್ಲೀಷ್ ಹೇಗೆ ಕಲಿಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಅಂತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಸಹ ಕ್ಲಿಕ್ ಮಾಡಿ. ಆ್ಯಂಡ್ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಇದು ಒಂದು ಸೆಕ್ಷನ್ ಅಷ್ಟೇ, ವಿಡಿಯೋ ಒಂದು ಫಸ್ಟ್ ಪಾಠ ಅಷ್ಟೇ ಅಂತ ಅನ್ಕೊಳ್ಳಿ. ಇದರ ನಂತರ ಬರುವಂತಹ ವೀಡಿಯೋಸನ್ನು ನೀವು ಕಂಟಿನ್ಯೂಸ್ ನೋಡಿದ್ರೆ ಮಾತ್ರ ನಿಮಗೊಂದು ಐಡಿಯಾ ಸಿಗುತ್ತೆ ಯಾವ ಥರ ಕಲಿಬೇಕು ಅನ್ನೋದನ್ನು. ಓಕೆ, ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. So without any further ado, let's start the video. Right, ಈಗ ನಿಜವಾಗ್ಲೂ ಗ್ರಾಮರ್ ಇಲ್ಲದೆ ಇಂಗ್ಲೀಷ್ ಕಲಿಬಹುದಾ? ಕಲಿಬಹುದು ಖಂಡಿತ. ಆದರೆ ನೀವು ತುಂಬ ಪ್ರಶ್ನೆಗಳನ್ನು ಕೇಳೋ ಹಾಗಿಲ್ಲ. So there are some rules. Grammar ಇಲ್ಲದೇ ಇಂಗ್ಲೀಷ್ ಕಲಿಬೇಕು ಅಂತ ಹೇಳಿದ್ರೆ ಕೆಲವು ವಿಷಯಗಳನ್ನು ನಾವು ತಲೆ ಕೆಡಿಸ್ಕೋಬಾರ್ದು, ಕೆಲವು ಪ್ರಶ್ನೆಗಳನ್ನು ನಾವು ಅವಾಯ್ಡ್ ಮಾಡಬೇಕು. ಇದ್ಯಾಕೆ ಹಾಗೆ, ಅದ್ಯಾಕೆ ಹಿಂಗೆ, ನೋ, ಅದು ಹೆಂಗಿದೆ ಹಾಗೆ ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು. ಓಕೆ, ಸೊ ಫಸ್ಟ್ ನಾವು ಕಲಿ ಇಂಗ್ಲೀಷ್ ಕಲಿಬೇಕು ಅಂತ ಹೇಳಿದ್ರೆ ನಾವು ಕಾನ್ವರ್ಸೇಷನ್ ಕಾನ್ವರ್ಸೇಷನ್ ಅಂತ ಹೇಳಿದ್ರೆ ಸಂಭಾಷಣೆ, ಸಿಂಪಲ್ ಸಂಭಾಷಣೆಗಳನ್ನು ತುಂಬ ನೀವು ಸಂಭಾಷಣೆ ಸಂಭಾಷಣೆಗಳನ್ನು ಕೇಳಬೇಕು, ನೋಡಬೇಕು, ಬರಿಬೇಕು, ಓದಬೇಕು. ಇದೆಲ್ಲದನ್ನು ಮಾಡಿದಾಗ ಮಾತ್ರ ನಿಮಗೆ ವಿದೌಟ್ ಗ್ರಾಮರ್ ನೀವು ಆಟೋಮೆಟಿಕ್ಕಾಗಿ ಕಲಿಬೋದು. But it might take very long. Okay, so hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಸೊ ಫಾರ್ ಎಕ್ಸಾಂಪಲ್, ಈಗ ಒಂದು ಟಾಪಿಕ್ ಅಥವಾ ಒಂದು ಸಣ್ಣ ಒಂದು ಸನ್ನಿವೇಶ ತಗೊಂಡು ನಾವು ಮಾತಾಡೋದಾದರೆ, ಟಾಕಿಂಗ್ ಅಬೌಟ್ your self, ನಿಮ್ಮ ಬಗ್ಗೆ ನೀವು ಮಾತಾಡೋದಾದರೆ, ಅಥವಾ ನಿಮ್ಮ ಬಗ್ಗೆ ಬೇರೆ ಯಾರಾದರೂ ನಿಮಗೆ ಕೇಳಿದಾಗ ನೀವು ಯಾವ ಥರ ಉತ್ತರ ಹೇಳೋದು, ಅಥವಾ ನೀವು ಇನ್ನೊಬ್ಬರಿಗೆ ಪ್ರಶ್ನೆ ಕೇಳೋದಾದರೆ ಹೇಗೆ ಪ್ರಶ್ನೆ ಮಾಡ್ತೀರಾ, ಅದು that is very important. So ಈ ಹಂತ ಹಂತವಾಗಿ ನಾವು ಕಾನ್ವರ್ಸೇಷನ್, ಸಂಭಾಷಣೆಯಲ್ಲಿ ಬರುವಂಥದ್ದು ವಿಷಯಗಳನ್ನು ನಾವು ತಿಳ್ಕೊತಾ ಹೋದರೆ obviously you can learn English without the help of grammar. But ನಾನೇನು ಹೇಳಿದೆ ಫಸ್ಟೇ, you should not ask questions. Okay, let's see. ಈಗ ನೋಡಿ, ಸಾಮಾನ್ಯವಾಗಿ ನಿಮ್ಮನ್ನು ಯಾರಾದರೂ ಕೇಳಿದ್ರೆ ಏನು ಕೇಳ್ತಾರೆ? ಒಬ್ಬರು ಮೀಟ್ ಆಗಿದ ತಕ್ಷಣ ನೀವು ಯಾರನ್ನ ಯಾರಾದರೂ ಮೀ ಹೊಸಬ್ರು ಮೀಟ್ ಆದರೆ ಅಥವಾ ಅಪರಿಚಿತರು ಮೀಟ್ ಆದರೆ ಸುಮ್ಮನೆ ಜಸ್ಟ್ ನೀವು ಅವ್ರ ಹತ್ರ ಮಾತಾಡಬೇಕು ಅಂತ ಅನ್ಸಿದಾಗ ಏನು ಕೇಳ್ತೀರಾ? ನಿಮ್ಮ ಹೆಸರೇನು? Right, what's your name?
What's your name? Almost ಎಲ್ರಿಗೂ ಗೊತ್ತಿದ್ದು. What is your name ಅನ್ನೋದು ಯಾರಿಗೂ ಗೊತ್ತಿಲ್ಲದೆ ಇರಲಿಕ್ಕಿಲ್ಲ, ಬಟ್ ಸ್ಟಿಲ್ ಎಲ್ರಿಗೂ ಗೊತ್ತು, ರೈಟ್? What's your name? ನಿಮ್ಮ ಹೆಸರನ್ನು ನೀವು ಹೇಳಿ. ಯಾರಾದರೂ ನಿಮ್ಮನ್ನು ಈ ಥರ ಕೇಳೋದಾದರೆ, ಓಕೆ, ವಾಟ್ಸ್ your name? ಈಗ ನಾನು ಪ್ರಶ್ನೆ ಕೇಳ್ತೀನಿ, ನೀವು ಇದನ್ನು ಇಲ್ಲೇನು ಉತ್ತರ ಇದೆ ಅದನ್ನು ಹೇಳ್ತಾ ಹೋಗಿ. ಹೆಸರು, ನೀವು ನಿಮ್ಮ ಹೆಸರನ್ನ ಹೇಳಿ. ಈಗ ನಾನು ಕೇಳ್ತೀನಿ, what's your name? What is your name? ನೀವು ನಿಮ್ಮ ಹೆಸರನ್ನ ಹೇಳಬೇಕು. ಅದೇ ನನ್ನ ಸೇಮ್ ಪ್ರಶ್ನೆ ನೀವು ಬೇರೆಯವ್ರಿಗೂ ಕೇಳಬೇಕಾಗುತ್ತೆ. ಓಕೆ, ಸೊ ಇದು one, let's take it one way. ನಾನು ಪ್ರಶ್ನೆ ಕೇಳ್ತಾ ಹೋಗ್ತೀನಿ, ಇಲ್ಲಿ ನೋಡ್ಕೊಂಡು ಉತ್ತರ ಹೇಳಿ, right? My name is Anu, my name is Anu ಅಂತ ಹೇಳೋದಾದರೆ, ಆಮೇಲೆ ಮತ್ತೆ ಅವರು ಒಂದು ವೇಳೆ ಪ್ರಶ್ನೆ ಕೇಳ್ತಾರೆ, how do you spell, how do you spell your name? Anu ಅನ್ನೋ ಸ್ಪೆಲ್ಲಿಂಗ್ ಹೆಸರು ಸ್ಪೆಲ್ಲಿಂಗ್ ಅವ್ರಿಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. So they might ask you, so how do you spell that, how do you spell your name? ಆವಾಗ ನೀವು ಆ ಸ್ಪೆಲ್ಲಿಂಗ್ನ ಹೇಳಬೇಕು, ಎ ಎನ್ ಯು, ಅಥವಾ ನಿಮ್ಮ ಹೆಸರು ಬೇರೆ ಏನಾದರೂ ಇದ್ದರೆ my name is Ramesh, so how do you spell your name? So R A M E S H ಅಂತ ಹೇಳ್ಬೋದು. ಓಕೆ, ನಾವು ಕಾಮನ್ ಆಗಿ ಕೇಳೋದು ಇದೇನೆ, how do you spell. In case ನೀವು ಫಾರಿನರ್ಸ್ನ ಮೀಟ್ ಆದಾಗ ಅಥವಾ ಬೇರೆ ರಾಜ್ಯದವ್ರನ್ನ ಮೀಟ್ ಆದಾಗ ಅವ್ರು ನಿಮಗೆ ನಿಮ್ಮ ಹೆಸರು ಅವ್ರಿಗೆ ಸರಿಯಾಗಿ ಗೊತ್ತಾಗ್ತಿದ್ರೆ they might ask you, how do you spell that? How old are you? ನಿಮ್ಮ ವಯಸ್ಸೆಷ್ಟು, ನಿಮಗೆ ಎಷ್ಟು ವರ್ಷ ವಯಸ್ಸು? How old are you? ಅವಾಗ ನೀವೇನು ಹೇಳ್ತೀರಾ? I am twenty five, I am thirty, I am forty, I am forty five, I am eighteen, whatever your age is. I am, ಇಲ್ಲಿ ಎಸ್ ಹಾಕಬೇಕು, ತುಂಬ ಜನ ಇಲ್ಲಿ ಎಸ್ ಹಾಕೋದಿಲ್ಲ. I am twenty five years old, I am twenty five years old, I am twenty five year old ಅಲ್ಲ, ಇಯರ್ಸ್, ಎಸ್ ಹಾಕಬೇಕು. Next, okay, so simple questions. When is your birthday? ಇನ್ನು ನಾಲ್ಕನೇದು, when's your birthday? When's your birthday? ನಿಮ್ಮ ಬರ್ತ್ಡೇ ಯಾವಾಗ? When's your birthday? ಅವಾಗ ನೀವೇನು ಹೇಳಬೇಕು? My birthday is on March tenth. I mean, if your ಮಾ if your birthday is on March tenth, ಹೀಗೆ ಹೇಳ್ಬೋದು. ಅದು ನಿಮ್ಮ ನಿಮ್ಮ ಡೇಟ್ ಆಫ್ ಬರ್ತನ್ನು ಹೇಳಿ, right? Date of birth, I mean birthday, right? Birthday is on, on ಅಂತ ಹೇಳಬೇಕು. My birthday is on the month and the date. Okay, my birthday is on so and so day. Now, what's your mother tongue? Okay, so ಇಂಗ್ಲೀಷಲ್ಲಿ ನೀವು ಯಾರ ಹತ್ರನಾದ್ರೂ ಮಾತಾಡ್ಬೇಕಾದ್ರೆ ಅವ್- ಅವರಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇವ್ರ ಮದರ್ ಟಂಗ್ ಏನು, ಇವ್ರದ್ದು ಸ್ವಂತ ಮಾತೃಭಾಷೆ ಯಾವುದು ಅಂತ. So what is your mother tongue, what is your mother tongue, ನಿಮ್ಮ ಮಾತೃಭಾಷೆ ಏನು ಅಂತ ಕೇಳಿದಾಗ you can say my mother tongue is Kannada. My mother tongue is, ನಿಮ್ದು ಯಾವ್ದು ಲ್ಯಾಂಗ್ವೇಜ್ ಇರುತ್ತೆ ಅದನ್ನು ಹೇಳಿ. ಓಕೆ, ನಾವು where are you from? Where you from? ನೀವು ಎಲ್ಲಿಯವರು, ನೀವು ಎಲ್ಲಿಂದ ಬಂದಿರುವವರು? Where you from? I am from Karnataka. Okay, so ನಿಮ್ಮ ಜೊತೆ ಮಾತಾಡ್ತಿರೋ ವ್ಯಕ್ತಿ ಬೇರೆ ರಾಜ್ಯದವರಾಗಿದ್ದರೆ ನೀವು ನಾ I am from Karnataka ಅಂತ ಹೇಳಬಹುದು. ಅಥವಾ ನಿಮ್ಮ ನಿಮ್ಮ ಜೊತೆ ಮಾತಾಡ್ತಿರೋರು ಕರ್ನಾಟಕದವರೇ ಆದರೆ ನಮ್ಮ ಜಿಲ್ಲೆ ಹೆಸರು ಹೇಳ್ಬೋದು. Okay, where do you live? Where do you live ಅಂದರೆ ನೀವು ಎಲ್ಲಿ ವಾಸವಾಗಿದ್ದೀರಾ. ನೀವು ಇರೋದೊಂದು ಕಡೆ, ನಿಮ್ಮ ಸ್ವಂತ ಊರು ಬೇರೆ ಇರ್ಬೋದು, but where do you live ಅಂದರೆ ನಿಮ್ಮ ನೀವೆಲ್ಲಿ ವಾಸವಾಗಿದ್ದೀರಾ. So you can say I live in Mysore. So ನಾನು ಪ್ರಶ್ನೆ ಕೇಳ್ದಂಗೆ ನೀವು ಈ ಉತ್ತರ ನೋಡ್ಕೊಂಡು ಹೇಳ್ತಾ ಇರಿ, so that you know you get some practice through this video. Right, where do you live ಆಯ್ತಲ್ಲ. What's your full name? What's your full name? So ನಿಮ್ಮ ಫುಲ್ ಹೆಸರೇನು? ಸರ್ ನೇಮ್ ಇರುತ್ತೆ, ಇಲ್ಲಾಂದರೆ ಲೈಕ್ ಯುನೋ ತಂದೆ ಹೆಸರು ಇರುತ್ತೆ ಮುಂದೆ. ಇಲ್ಲಿ ನೋಡಿ, my full name is Anu Ramesh. Husband name ಇರ್ಬೋದು, ಅಥವಾ ಅವ್ರ ತಂದೆ ಹೆಸರು ಇರ್ಬೋದು, ಓಕೆ, ಅಥವಾ ಸರ್ ನೇಮ್ ಇರ್ಬೋದು. What's your full name? My full name is dash dash dash. Okay, ನಾವು what's your nick name? Nick name ಅಂದರೆ ಅಡ್ಡ ಹೆಸರು ಅಂತಲೂ ಹೇಳ್ಬೋದು, ಅಥವಾ ನಿಮ್ಮನ್ನು ಶಾರ್ಟಾಗಿ ಏನು ಕರೀತಾರೆ ಮನೆಯಲ್ಲಿ, ಮನೇಲಿ ಏನು ಕರೀತಾರೆ, ಅಥವಾ ಅಡ್ಡ ಹೆಸರು, ಇನ್ನೊಂದು ಹೆಸರು, ಪೆಟ್ ನೇಮ್, ಆ ಥರ ಇರ್ಬೋದು. So what's your nick name? My nick name is Anu. Anu Ramesh is my name. My nick name is Anu. Okay, so my name is Anil Kumar, my nick name is Anil, right? ಆ ಥರ ಹೇಳಿ. ಮತ್ತು ಆ ವ್ಯಕ್ತಿ ಮದುವೆ ಆಗಿದ್ದಾನ ಇಲ್ಲ ಅಂತ, ಅಥವಾ ಆ ವ್ಯಕ್ತಿ ಮದುವೆ ಆಗಿದ್ದಾರಾ ಇಲ್ಲ ಅಂತ ಕೇಳಲಿಕ್ಕೆ ನೀವು so are you married? Are you married? ನೀವು ವಿವಾಹಿತರೇ? Are you married? Yes, I am married. No, I am not married. Okay, so ಇದಕ್ಕೆ ನಾನು ಪ್ರಶ್ನೆ ಕೇಳಿದಾಗ ಇದಕ್ಕೆ ಉತ್ತರ ಕೊಡ್ತಾ ಹೋಗ್ರಿ, ಇಲ್ಲ ನೀವು ಇಲ್ಲಿರೋದನ್ನೇ ಕೊಡ್ತಾ ಹೋಗ್ರಿ, just for you know practice. Next, married. Yes, I am married. ಆ ವ್ಯಕ್ತಿಗೆ ಮದುವೆ ಆಗಿದೆ. ಯಾರಿಗೆ? ಅನು ಅನ್ನೋರಿಗೆ ಮದುವೆ ಆಗಿದೆ. ಮತ್ತು ನಾನು ಸಾಮಾನ್ಯವಾಗಿ ಕೇಳೋದು, ಮದುವೆ ಆಗಿದೆ ನಿಮಗೆ? ಹಾಂ, ಮದುವೆ ಆಗಿದೆ. ಮಕ್ಕಳಿದ್ದಾರಾ? ಹಾಂ, ಒಬ್ಬ ಮಗ ಇದ್ದಾನೆ. Do you have children? Do you have children? So are you married first, then do you have children? Yes, I have one daughter. Yes, I I have one daughter. I married, I have one daughter. Okay, what's your daughter's name? ನಿಮಗೆ ಮದುವೆ ಆಗದೆ ಇದ್ದರೆ you can say no, I am not married, I am single, or I can say you I am a bachelor. What's your daughter's name? So since ಇಲ್ಲಿ ಮಗ ಮಗಳು ಅಂತ ಹೇಳಿದ ಇದಕ್ಕೆ ನೀವು ಹೆಸರು ಕೇಳೋದು ಸಹಜ. What's your daughter's name? Her name is Meera. Any name. Her name is. Or what's your son's name? His name is dash. His name is, her name is dash. Okay, now how old is she? So ಇಲ್ಲಿ ಮೀರಾ ಅಂತ ಆಗಿರೋದ್ರಿಂದ, ಮೀರಾ ಮೀರಾ ಅನ್ನೋ ವ್ಯಕ್ತಿ ಸ್ತ್ರೀ ಆಗಿರೋದ್ರಿಂದ how old is she? How old is she? She is five years old. She is five years old. Okay, so ನೋಡಿ, ಈ ಥರ ಕಾನ್ವರ್ಸೇಷನ್ನಲ್ಲಿ ಕಾನ್ವರ್ಸೇಷನ್ ಮಾತ್ರ ಅಲ್ಲ, it's just a part of learning. Okay, so it's part of the syllabus. Conversation, ಪ್ರಶ್ನೆ ಉತ್ತರ, ಪ್ರಶ್ನೆ ಉತ್ತರ. ಇದರಲ್ಲಿ okay, let me complete this. What you do? What you do? ನೀವೇನು ಮಾಡ್ಕೊಂಡಿದ್ದೀರಾ? What you do? Right? I am a tailor. ನಾನು ಟೇಲರ್ ಆಗಿದ್ದೀನಿ. I am a farmer. ನೀವೇನಾಗಿದ್ದೀರಾ ಅದನ್ನು ಇಲ್ಲಿ ಹೇಳಬೇಕು. ಓಕೆ, ನಾವು do you like your job? Do you like your job? Yes, I like my job, or no, I don't like my job. Job ಇಷ್ಟ ಇಲ್ಲದೆ ಇರೋರು ತುಂಬ ಜನ ಇದ್ದಾರೆ. ಓಕೆ, ಆ್ಯಂಡ್ ನಾವು next sentence, do you like, ಅದಾಯ್ತಲ್ವಾ? Are you a student? Are you a student? Okay, No, I am not a student. ಇಲ್ಲ, ನಾನು ಸ್ಟೂಡೆಂಟ್ ಅಲ್ಲ. ಮದುವೆ ಆಗಿರೋರು ಸ್ಟೂಡೆಂಟ್ ಆಗಿರ್ತಾರೆ ತುಂಬ ಜನ, ಮದುವೆ ಆದಮೇಲೂ ಸ್ಟಡೀಸ್ ಕಂಟಿನ್ಯೂ ಮಾಡ್ತಾರೆ, right? Okay, so next education ಬಗ್ಗೆ ಕೇಳೋದಾದರೆ, did you go to school? Did you go to school? Yes, I went to school. Okay, it's just a casual question. ಶಾಲೆಗೆ ಎಲ್ಲರೂ ಹೋಗಿರ್ತಾರೆ, ಆದರೂ ಶಾಲೆಗೆ ಹೋಗ್ಲಿಕ್ಕಾಗ್ದೇ ತುಂಬ ಜನ ಇರ್ತಾರಲ್ವ. Did you go to school? Yes. What class did you study up to? ಎಲ್ಲಿವರೆಗೆ ನೀವು ಓದಿದ್ರಿ, ಎಲ್ಲಿವರೆಗೆ ಓದಿದ್ದೀರಾ, ಏನು ಓದಿದ್ದೀರಾ ಅಂತ ಕೇಳೋದು what class. So what class did you study up to? I studied up to tenth class. ಹತ್ತನೇ ಕ್ಲಾಸ್ ತನಕ ಓದಿರೋದಾದರೆ I studied up to class tenth or tenth class ಅಂತ ಹೇಳ್ಬೋದು. ಓಕೆ, ನಾವು which school did you go to? ಯಾವ ಶಾಲೆಗೆ ಹೋದ್ರಿ? Which school did you go to? ಯಾವ ಶಾಲೆಗೆ ಹೋದ್ರಿ? I went to, ನಿಮ್ಮ ಸ್ಕೂಲ್ ಹೆಸರು ಹೇಳ್ಬೋದು. I went to government high school or I went to so and so school. Okay, can you read English? Yes, I can read a little English. I can read a little English. ಸ್ವಲ್ಪ ನಾನು ಇಂಗ್ಲೀಷನ್ನು ಓದಬಲ್ಲೆ. I can. Okay, can you can you write English? Yes, I can write simple sentences. Can you speak English? I am learning. I can speak a little English. So ಕಲಿತಾ ಇದ್ದೀನಿ ನಾನು, ಸ್ವಲ್ಪ ಇಂಗ್ಲೀಷ್ ಮಾತಾಡಬಲ್ಲೆ. Do you want to learn do you want to learn more English? Yes, I want to learn English more or I want to learn more. Okay, ನೋಡಿ, ಈ ಥರ ಎಷ್ಟು ಪ್ರಶ್ನೆಗಳು, ಸಿಂಪಲ್ ಪ್ರಶ್ನೆಗಳನ್ನು ನೀವು ಫೋಕಸ್ ಮಾಡ್ತಾ ಹೋಗಬೇಕು. ಓಕೆ, ಆಗ ಮಾತ್ರ ನಮಗೆ ಒಂದು ಕಾನ್ವರ್ಸೇಷ್ನಲ್ ಇದು ಸಿಗುತ್ತೆ. ಇದು ಮಾತ್ರ ಅಲ್ಲ, ಇದು ಇದಲ್ಲದೆ ಇನ್ನೇನೇನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಬಟ್ ಬೇಸಿಕ್ಕಾಗಿ ನೀವು ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಮಾತಾಡ್ಲಿಕ್ಕೆ ನಮಗೆ ಕಲಿಬೇಕು ಅಂತ ಹೇಳಿದ್ರೆ ಮಾತಾಡಿರೋದನ್ನು ನಾವು ಕೇಳಿಸ್ಕೊಂಡಿರಬೇಕು, ಇಲ್ಲ ಮಾತಾಡೋದು ನೋಡಿರಬೇಕು, ರೈಟ್? ಇಲ್ಲ ಮಾತಾಡೋದು ನಾವು ಈ ಥರ ಕಲಿಬೇಕಾಗುತ್ತೆ. ಓಕೆ, ವಿತ್ ಪ್ರಾಪರ್ ಗ್ರಾಮರ್. ಇದರಲ್ಲಿ ಗ್ರಾಮರ್ ಇಲ್ಲ ಅಂತಿಲ್ಲ, ಎಲ್ಲದರಲ್ಲೂ ಗ್ರಾಮರ್ ಇರುತ್ತೆ. ಬಟ್ ಇಲ್ಲಿ ನೀವು ಯಾಕೆ ಇದು ಬಂದಿದೆ, ಯಾಕೆ ಅದು ಬಂದಿದೆ ಅನ್ನೋದನ್ನು ತಲೆ ಕೆಡಿಸ್ಕೊಬೇಡಿ. ಅದು ಹೇಗಿದೆ ಹಾಗೆ ಪ್ರಾಕ್ಟೀಸ್ ಮಾಡೋಕ್ಕೆ ನೋಡ್ಬೇಕು. ಇಲ್ಲಿ ನೋಡಿ, what are your hobbies? ಇಲ್ಲಿ ಆರ್ ಯಾಕಿದೆ, ಇಲ್ಲಿ ಯುವರ್ ಯಾಕಿದೆ, ಇಲ್ಲಿ ವಾಟ್ ಯಾಕಿದೆ, ಈ ಥರ ತಪ್ಪು ಪ್ರಶ್ನೆಗಳನ್ನು ಕೇಳಬಾರ್ದು. Because ಅದೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಗ್ರಾಮ್ಯಾಟಿಕಲ್ ಆಗಿ ಹೋಗಬೇಕಾಗುತ್ತೆ. So do not ask wrong questions. Questions ಕೇಳೋದೇ ತಪ್ಪು. ಅದು ಹೇಗಿದೆ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು, ರೈಟ್? ಓಕೆ, ನಾವು ಅದೇ ಥರ ನೋಡಿ. So what are your hobbies? ನಿಮ್ಮ ಹಾಬೀಸ್ ಏನು? I like cooking and listening to music. ನಿಮ್ಮ ಹಾಬೀಸ್ ಏನು? What are your hobbies? Same ಪ್ರಶ್ನೆನ ನೀವು ಆ ಕಡೆನೂ ಕೇಳ್ಬೋದು. ಯಾರಾದರೂ ನಿಮಗೆ ಪ್ರಶ್ನೆ ಕೇಳಿದ್ರೆ, ಹೌದಾ, ಹಾಂ, ನನ್ನ ಹಾಬೀಸ್ ಇದು, ನಿಮ್ಮ ಹಾಬೀಸ್ ಏನು? ಓಕೆ, ಸೊ ಈ ಥರ ಸುಮಾರು ಪ್ರಶ್ನೆಗಳು ಮತ್ತು ಉತ್ತರಗಳು. ಇದರದ್ದು ಇದರದ್ದು ಮೀನಿಂಗ್ ಹೇಗೆ? ಈಗ ನಾನು ಕನ್ನಡದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ, ಇದ್ರ ಮೀನಿಂಗ್ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ರೈಟ್? ಸೊ ನಾನು ಎಲ್ಲೂ ನಿಮಗೆ ಕನ್ನಡದಲ್ಲಿ ಬರೆದಿಲ್ಲ ಇದನ್ನು, ಅದರ ಅವಶ್ಯಕತೆ ಇಲ್ಲ. ನೀವು ಸ್ಪೋಕನ್ ಇಂಗ್ಲೀಷನ್ನು ವಿದೌಟ್ ಗ್ರಾಮರ್ ಕಲಿಬೇಕು ಅಂತ ಹೇಳಿದ್ರೆ you need to listen a lot.
ಕೇಳಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ, ಅದು ನೀವು ತುಂಬ ಕೇಳಿಸ್ಕೋಬೇಕು, ಓದಬೇಕು, ಓದ್ತಾ ಇರಬೇಕು, ಕೇಳಿಸ್ಕೋಬೇಕು. ಅದರ ಮೀನಿಂಗನ್ನು ಕನ್ನಡದಲ್ಲಿ ನೀವು ಬರ್ಕೊಳ್ಳಿ, ಬಟ್ ಬರ್ದಿರೋದನ್ನು ತುಂಬ ಡಿಪೆಂಡ್ ಆಗಬಾರ್ದು. ನಾವು ಪದೇ ಪದೇ ನೀವು ಇದನ್ನು ಓದ್ರಿ, ಪದೇ ಪದೇ ವೀಡಿಯೋ ನೋಡಿದಾಗ ನಿಮಗೇನು ಅನಿಸುತ್ತೆ, ನಾನು ಹೇಳಿರೋ ಉತ್ತರ ಇದೆಯಲ್ಲ, ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿರ್ತೀನಲ್ವ, ಅದು ನೀವು ಓ ಹೌದು ಇದಕ್ಕೆ ಇದು meaning. But you need to read this multiple times. ಇದನ್ನು ಪದೇ ಪದೇ ಓದಬೇಕು. ಆಮೇಲೆ ನಾನು ಹೇಳೋ ಕನ್ನಡದಲ್ಲಿ ಹೇಳಿರೋದನ್ನು ನೀವು ನೆನಪಿಸ್ಕೋಬೇಕು. ಇದು ಇದು ನಾನು ಹೇಳ್ತಾ ಇರಬೇಕಾದ್ರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತಲ್ವಾ. ಸೊ ನಾನು ಪ್ರಶ್ನೆ ಉತ್ತರ ಒಟ್ಟಿಗೆ ಅದರ ಮೀನಿಂಗು ಹೇಳ್ತಾ ಇದ್ದೀನಿ. ಓಕೆ, ಸೊ ಬರವಣಿಗೆಯಲ್ಲಿ ನಿಮಗೆ P D F as a P D F ಬೇಕಂತ ಕೇಳಿದ್ರೆ I don't think so. Just ನೀವು ಇಂಗ್ಲೀಷನ್ನೇ ತುಂಬ ಫೋಕಸ್ ಮಾಡಿ. ಓಕೆ, ಸೊ ಈ ಥರ ಓದಿದ್ರೆ ನಿಮಗೆ ಖಂಡಿತವಾಗ್ಲೂ, ಅಂದರೆ it takes very long, ಸ್ವಲ್ಪ ಟೈಮ್ ಆಗುತ್ತೆ. ಬಟ್ ಗ್ರಾಮರ್ ಬಗ್ಗೆ ತ ಇದರಲ್ಲಿ ತುಂಬ ಗ್ರಾಮರ್ ಇದೆ. ಇದರಲ್ಲಿ ಗ್ರಾಮರ್ ನಾನು ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ತುಂಬ ಇದೆ. ಓಕೆ, ಸೊ ಇದು ಯಾವ ಟೆನ್ಸಲ್ಲಿದೆ, ಇದರಲ್ಲಿ ಇದೇನಿದೆ ನಿಮಗೆ, ಟು ಬಿ ವರ್ಬ್ಸ್ ಯಾವುದು, ಹೆಲ್ಪಿಂಗ್ ವರ್ಬ್ಸ್ ಯಾವುದು, ಆಮೇಲೆ ಆಕ್ಸಿಲರಿ ವರ್ಬ್ಸ್ ಯಾವುದು, ಟೆನ್ಸ್ ಯಾವ ಫಾರ್ಮಲ್ಲಿದೆ, ವರ್ಬ್ ಯಾವುದು, ಆಡ್ಜೆಕ್ಟಿವ್ಸ್ ಯಾವುದು, ಆಡ್ಜೆಕ್ಟಿವ್ಸ್ ಇಲ್ಲ ಇದರಲ್ಲಿ, ಬಟ್ ಇದರಲ್ಲಿ ಬೇರೆ ಏನಿದೆ, ಕಾಂಪ್ಲಿಮೆಂಟ್ ಏನು, ಸಬ್ಜೆಕ್ಟ್ ವರ್ಬ್ ಆರ್ಡ್, ಇದೆಲ್ಲ ಇದೆ. ಇದ್ರದ್ದೆಲ್ಲ ಅವಶ್ಯಕತೆ ನಿಮಗಿಲ್ಲ. ನೀವು ಗ್ರಾಮರ್ ಬೇಡ ಅಂತ ಹೇಳಿದವ್ರು ತಾನೆ. ಗ್ರಾಮರ್ ನಿಮಗೆ ಬೇಡ ಅಂದಮೇಲೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಗ್ರಾಮರ್ ಬೇಡ ಅಂದಮೇಲೆ ಪ್ರಶ್ನೆಗಳು ಕಡಿಮೆ ಮಾಡಬೇಕು. ಇದು ಯಾಕೆ ಇಲ್ಲಿ ಹಿಂಗಿದೆ, ನೋ, ಅದು ಹೆಂಗಿದೆ ಹಾಗೆ ಓದಬೇಕು. ಈ ಥರನೇ ಓದಿ ಪ್ರಾಕ್ಟೀಸ್ ಮಾಡಿ ನೀವು ಈಸಿಯಾಗಿ ಇಂಗ್ಲೀಷನ್ನು ಕಲಿಬೋದು. ಓಕೆ, ರೈಟ್, ಓಕೆ thank ನೋಡಿ ಇಲ್ಲಿ ನಾನು ಜಸ್ಟ್ ನಿಮಗೆ ಸಿಂಪಲಾಗಿ ತೋರಿಸ್ತೀನಿ ಅಷ್ಟೇ. There are lot of, ನೋಡಿ ಈ ಥರ ತುಂಬ ಕ್ವೆಶ್ಚನ್ ಆ್ಯಂಡ್ ಆನ್ಸರ್ಸನ್ನು ನೀವು ಮಾಡ್ಕೋಬೇಕು. ಇವಾಗೆಲ್ಲ ಸೋರ್ಸ್ ತುಂಬ ಇದೆ, ನಿಮಗೆ ಗೊತ್ತು, ನಿಮಗೇನು ಹೇಳ್ಕೊಡ್ಬೇಕಾಗಿಲ್ಲ ಯಾವ ಥರ ಸೋರ್ಸ್ ಬೇಕು, ಎಲ್ಲಿಂದ ನೀವು ಇದನ್ನು ಇದೆಲ್ಲ ಎಲ್ಲಿಂದ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತು, ರೈಟ್? ಓಕೆ, ಸೊ if you ಇದರದ್ದೊಂದು P D F ನಾನು ನಿಮಗೆ ವಾಟ್ಸಪ್ಪಲ್ಲಿ, I mean ಇದರಲ್ಲಿ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, so that you can fifty, ಒಂದು ದಿನಕ್ಕೆ ಫಿಫ್ಟಿ ಆದರೂ ಸಾಕು. ಮಾ ಎರಡನೇ ದಿನ ಇನ್ನೂ ಫಿಫ್ಟಿ ಸೆಂಟೆನ್ಸಸ್, ಮೂರನೇ ದಿನ ಫಿಫ್ಟಿ, ಆ ಥರ ನೀವು ಒಂದು ವಾರಕ್ಕೆ ಎಷ್ಟು ಸೆಂಟೆನ್ಸಸ್ ಕಲಿಬೋದು ಅನ್ನೋದನ್ನು ನೋಡಿ ಪದೇ ಪದೇ ಮಾಡಬೇಕು. ಅದನ್ನು ಒಂದಿನ ಕಲ್ತಿರೋದನ್ನು ಇನ್ನೊಂದು ದಿನ ಬಿಟ್ಬಿಡೋದಲ್ಲ, ರಿಪೀಟೆಡ್ ಆಗಿ ಅದನ್ನು ಪದೇ ಪದೇ ಅದರಲ್ಲಿ ಏನು ವರ್ಡ್ಸ್ ಇದೆ, ಆ ವರ್ಡ್ಸ್ ನೆನಪಲ್ಲಿ ಉಳಿಯುತ್ತಾ, ಈ ಥರ ಪ್ರಶ್ನೆ ಕೇಳಿದಾಗ ಈ ಥರ ಆನ್ಸರ್ ಮಾಡಬೇಕು, ಅದನ್ನು ಕನ್ಸಿಸ್ಟೆಂಟಾಗಿ ಮಾಡಬೇಕು. Okay, right right thank you so much for watching this video. I hope you enjoyed this video. ಇದೇ ಥರ ವಿಡಿಯೋಗಳಿಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೆ ಶೇರ್ ಮಾಡಿ ಆ್ಯಂಡ್ ಒಂದು ಲೈಕ್ ಕೊಡಿ. ಇನ್ನೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, so keep watching my videos until my next video uploads. Bye, take care. This is Anil Kumar signing off.